ಚಿತ್ತಾಪುರ ಪಟ್ಟಣದ ಹೊರವಲಯದ ಕೊತ್ತಲಾಪುರ ಶ್ರೀ ಯಲ್ಲಮ್ಮದೇವಿಯ ಮೂರ್ತಿಯನ್ನ ಭಗ್ನಗೊಳಿಸಿ ಬೆಳ್ಳಿ ಮತ್ತು ಇತರೆ ಸಾಮಗ್ರಿ ಕಳವು ಮಾಡಿರುವುದನ್ನು ಖಂಡಿಸಿ ತಪ್ಪಿತಸ್ಥರನ್ನ ತಕ್ಷಣ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ತಹಶೀಲ್ದಾರ್ ಮೂಲಕ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. 17/9/2025ರಂದು ಚಿತ್ತಾಪುರ ಪಟ್ಟಣದ ಹೊರವಲಯದ ಕೊತ್ತಲಾಪುರ ಶ್ರೀ ಯಲ್ಲಮ್ಮ ದೇವಿಯ ಬೆಳ್ಳಿ ಮೂರ್ತಿಯನ್ನ ಭಗ್ನಗೊಳಿಸಿ ಬೆಳ್ಳಿ ಮತ್ತು ಇತರೆ ವಸ್ತುಗಳನ್ನು ಕಳವು ಮಾಡಿ ದೇವಿಯ ಭಕ್ತರ ಮನಸ್ಸಿಗೆ ನೋವುಂಟು ಮಾಡುವುದಲ್ಲದೆ ದೇವಿಯ ಬೆಳ್ಳಿಯ ಸಾಮಗ್ರಿಗಳನ್ನು ಕಳವು ಮಾಡಿರುವುದು ಸಹಿಸಲಾಗದ ಅಪರಾಧವಾಗಿದೆ. ಇದೇ ರೀತಿ ಚಿತ್ತಾಪುರ ಪಟ್ಟಣದ ಅನೇಕ ಸ್ಥಳಗಳಲ್ಲಿ ಕಳವು ಪ್ರಕರಣಗಳು ನಡೆದಿವೆ. ಈ ರೀತಿ ಪ್ರಕರಣ ನಡೆದರೂ ಸಹಿತ ಇಲ್ಲಿಯವರೆಗೆ ತಪ್ಪಿತಸ್ಥರನ್ನ ಪತ್ತೆ ಹಚ್ಚಿ ಕಾನೂನು ಕ್ರಮ ಕೈಗೊಳ್ಳದೆ ಸಾರ್ವಜನಿಕರಿಗೆ ಮಾಹಿತಿ ಸಿಗುತ್ತಿಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ದೇವಸ್ಥಾನಗಳಿಗೆ, ಶರಣರ ಮೂರ್ತಿಗಳಿಗೆ ಸೂಕ್ತ ಬಂದೋಬಸ್ತ್ ಒದಗಿಸಿ ಪೊಲೀಸರನ್ನ ರಾತ್ರಿ ಸಮಯದಲ್ಲಿ ಗಸ್ತು ನಿಯೋಜನೆ ಮಾಡಬೇಕೆಂದು ಮನವಿಯ ಮೂಲಕ ವಿನಂತಿಸಿಕೊಂಡಿದ್ದಾರೆ. ಒಂದು ವೇಳೆ ತಪ್ಪಿತಸ್ಥರನ್ನ ಒಂದು ವಾರದಲ್ಲಿ ಬಂಧಿಸದೇ ಇದ್ದಲ್ಲಿ ಒಂದು ವಾರದ ನಂತರ ವಿಶ್ವ ಹಿಂದೂ ಪರಿಷತ್ ಚಿತ್ತಾಪುರ ವತಿಯಿಂದ ಹೋರಾಟ ಮಾಡಲಾಗುವುದೆಂದು ತಮ್ಮ ಗಮನಕ್ಕೆ ತರಬಯಸುತ್ತೇವೆ ಎಂದು ತಿಳಿಸಿದ್ದಾರೆ. ಅಂಬರೀಶ್ ಸುಲೇಗಾಂವ್ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಭಾಗವಹಿಸಿರುವ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್ ಹಳ್ಳಿ, ಸಾಬಣ್ಣ ಪೂಜಾರಿ, ಮಲ್ಲಿಕಾರ್ಜುನ್ ಉಪ್ಪಾರ್ ವಕೀಲರು, ಅಶ್ವಥ್ ರಾಠೋಡ್, ಜಿಲ್ಲಾ ಕಾರ್ಯದರ್ಶಿ ಮಹದೇವ್ ಅಂಗಡಿ, ವಿಭಾಗ ಸಂಯೋಜಕರು ಅಜಯ್ ಬಿದರಿ, ತಾಲೂಕಾ ಅಧ್ಯಕ್ಷರು ಶ್ರೀನಿವಾಸ್ ಹಳ್ಳಿ, ಪುರಸಭೆ ವಿರೋಧ ಪಕ್ಷದ ನಾಯಕರಾದ ರಮೇಶ್ ಬೊಮ್ಮನಹಳ್ಳಿ, ನಗರ ಬಜರಂಗ ದಳದ ಸಂಯೋಜಕರಾದ ಯಲ್ಲಪ್ಪ ಪುಂಗಿ, ನಗರ ಅಧ್ಯಕ್ಷರು ಯಲ್ಲಾಲಿಂಗ ಸುಲ್ತಾನ್ಪುರ, ಸುನೀಲ್ ರಾಠೋಡ್, ಕೊತ್ತಲಾಪುರ ಯಲ್ಲಮ್ಮ ದೇವಸ್ಥಾನದ ಅರ್ಚಕರಾದ ಮಂಜುನಾಥ್ ಜೀರ್.
ಕಿಡಿಗೇಡಿಗಳು ಅಲ್ಲಿಯ ದೇವಿಯ ಆ ಒಂದು ಬೆಳ್ಳಿಯ ಮೂರ್ತಿಯನ್ನು ಭಗ್ನಗೊಳಿಸಿ ಹಿಂದೂಗಳ ಭಾವನೆಗಳಿಗೆ ಮತ್ತು ದೇವಿಯ ಸದ್ಭಕ್ತರ ಭಾವನೆಗಳಿಗೆ ಧಕ್ಕೆ ತರುವುದರೊಂದಿಗೆ ದೇವಿಯನ್ನು ಭಗ್ನಗೊಳಿಸಿ ಅಲ್ಲಿರುವಂಥ ಬೆಳ್ಳಿಯ ಮೂರ್ತಿಯ ಎರಡು ಕೈಗಳನ್ನು ತೆಗೆದುಕೊಂಡು ಹೋಗಿದ್ದು, ಅದೇ ರೀತಿ ಹಲವಾರು ರೀತಿಯ ಬೆಳ್ಳಿಯ ಸಾಮಗ್ರಿಗಳನ್ನು ಕಳವು ಮಾಡಿರ್ತಾರೆ. ಅದೇ ರೀತಿಯಾಗಿ ಕೆಲವು ಹಲವಾರು ತಿಂಗಳುಗಳಿಂದ ಚಿತ್ತಾಪುರ ಪಟ್ಟಣದಲ್ಲಿ ವೈನ್ ಶಾಪ್ಗಳಾಗಲಿ, ವೆಂಕಟೇಶ್ವರ ನಗರದಲ್ಲಿರ್ತಕ್ಕಂಥ ಮನೆಗಳನ್ನು ಕಳುವಾಗಿರ್ತಕ್ಕಂಥ ಪ್ರಕರಣಗಳು ಈಗಾಗಲೇ ಚಿತ್ತಾಪುರ ಪಟ್ಟಣದಲ್ಲಿ ಜಗಜ್ಜಾಹೀರಾತಿಗಿದೆ ಬಂಧುಗಳು. ಇಲ್ಲಿಯ ಪೊಲೀಸ್ ಅಧಿಕಾರಿಗಳು ಈ ನಡೀತಿರ್ತಕ್ಕಂಥ ಕೃತ್ಯದ ಕಡೆ ಗಮನ ಕೊಡದೆ, ಯಾವುದೇ ರೀತಿಯ ಕಳ್ಳತನವಾಗಿರ್ತಕ್ಕಂಥ ಪ್ರಕರಣಗಳನ್ನು ಭೇದಿಸದೆ, ಯಾರು ಸತ್ಯದ ಕಡೆ ಇರ್ತಾರೋ ಅವರ ಮೇಲೆ ಪ್ರಕರಣವನ್ನು ದಾಖಲಿಸುವ ಕಡೆ ಗಮನವನ್ನು ಕೊಡ್ತಾ ಇದ್ದಾರೆ. ಒಂದು ಕಡೆ ನೋಡಿದರೆ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಈ ಒಂದು ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿ ಕಸಾಯ ಖಾನೆಗೆ ಹೋಗ್ತಿರ್ತಕ್ಕಂಥ ಗೋವುಗಳನ್ನು ತಡೆ ಹಿಡಿದು 112ಗೆ ಕರೆ ಮಾಡಿ, ಇಲ್ಲಿ ಕಸಾಯಖಾನೆಗಳಿಗೆ ಆಕಳುಗಳನ್ನು ಸಾಗಾಟ ಮಾಡ್ತಿದ್ದಾರೆ ಅಂತೇಳಿ 112ಗೆ ಕರೆ ಮಾಡಿ ವಿಷಯವನ್ನು ಮುಟ್ಟಿಸಿದಾಗ, 112 ವಾಹನ ಬರುವುದಕ್ಕೆ ಲೇಟಾಗಿರುವುದರಿಂದ ನಿಮಿತ್ತ ನಮ್ಮ ಕಾರ್ಯಕರ್ತರ ವಾಹನವನ್ನು ತಡೆದು ನಿಲ್ಲಿಸಿದರೆ, ಅವರು ಯಾರು ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅವರ ಮೇಲೆ ಪ್ರಕರಣವನ್ನು ದಾಖಲಿಸಿ ತಮ್ಮ ಜಯವನ್ನು ಸಾಧಿಸಿದ್ದಾರೆ. ಅವರು ಜಯ ಸಾಧಿಸಬೇಕಾದ್ರೆ ಕಳ್ಳರನ್ನ ಹಿಡಿದು ಅವರನ್ನ ಕಠಿಣ ಶಿಕ್ಷೆಯನ್ನ ಕೊಡಿಸಿದಾಗ ಮಾತ್ರ ಅವ್ರಿಗೆ ಜಯ ಸಿಗ್ತದೆ ವಿನ, ಅವ್ರಿಗೆ ಯಾರಾದರೂ ಸಂದೇಹ ಬಂದಿರತಕ್ಕಂಥ ವಿಷಯಗಳನ್ನು ಅವ್ರ ಎದುರುಗಡೆ ಹೇಳಿದಾಗ ಅವ್ರ ಮೇಲೆ ಪ್ರಕರಣವನ್ನು ಸಲ್ಲಿಸಿದ್ರೆ, ದಾಖಲಿಸಿದ್ರೆ ಅವ್ರಿಗೆ ಜಯ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ವಿಶ್ವ ಹಿಂದೂ ಪರಿಷತ್ತು ಅತ್ಯಂತ ಉಗ್ರವಾಗಿ ಖಂಡಿಸ್ತದೆ. ಅದೇ ರೀತಿಯಾಗಿ ಚಿತ್ತಾಪುರ ಪಟ್ಟಣದಲ್ಲಿ ಹಲವಾರು ದುಷ್ಕೃತ್ಯಗಳು ಇವತ್ತಿನ ದಿನ ನಡೀತಾ ಇದೆ. ಹಾಗಾಗಿ ಈಗಾಗಲೇ ಹಬ್ಬದ ವಾತಾವರಣವಿರುವುದರಿಂದ ನಾಗಾವಿ ದೇವಸ್ಥಾನದಲ್ಲಿ ನಾಗಾವಿ ಪಲ್ಲಕ್ಕಿ ಮಹೋತ್ಸವ ದೊಡ್ಡ ಮಟ್ಟದ ಕಾರ್ಯಕ್ರಮ ನಡೀತದೆ. ಅದೇ ರೀತಿ ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಈ ನವರಾತ್ರಿಯ ಉತ್ಸವದ ಹಬ್ಬಗಳು ದೇವಿಯ ದೇವಸ್ಥಾನದಲ್ಲಿ ನಡೀತದೆ. ಹಾಗಾಗಿ ಪ್ರತಿಯೊಂದು ದೇವಸ್ಥಾನಗಳ ಕಡೆ ಕಣ್ಗಾವಲಿಗಾಗಿ ಪ್ರತಿನಿತ್ಯ ರಾತ್ರಿ ಪೊಲೀಸರ ಗಸ್ತನ್ನು ನಿಯೋಜನೆ ಮಾಡಬೇಕೆಂದು ವಿಶ್ವ ಹಿಂದೂ ಪರಿಷತ್ ಮೂಲಕ ಆಗ್ರಹವನ್ನು ಮಾಡ್ತದೆ. ಅದೇ ರೀತಿ ಈಗಾಗಲೇ ಕಳುವಾಗಿರ್ತಕ್ಕಂಥ ಶ್ರೀ
ಭಾರತ್ ಮಾತಾ ಕಿ ಜೈ. ಚಿತ್ತಾಪುರ ಪಟ್ಟಣದ ಹೊರವಲಯದಲ್ಲಿರುವ ನಮ್ಮ ನಾಡ ದೇವತೆ ಎಂದೇ ಖ್ಯಾತ ಆಗಿರುವ ಕೊತ್ಲಾಪುರ ಯಲ್ಲಮ್ಮಾಯಿ ದೇವಿಯ ಒಂದು ದೇವಸ್ಥಾನದಲ್ಲಿ ಕೆಲವು ದುಷ್ಕರ್ಮಿಗಳು ದೇವಸ್ಥಾನದಲ್ಲಿ ಹೋಗಿ ಮೂರ್ತಿಯನ್ನು ಭಗ್ನಗೊಳಿಸಿ, ಅವರು ಮೂರ್ತಿಯನ್ನು ಪೂರ್ತಿಯಾಗಿ ತೆಗೆದುಕೊಂಡು ಹೋಗಬೇಕೆಂದು ಆಲೋಚನೆಯಲ್ಲಿದ್ದರು. ಆದರೆ ಆ ದೇವಿಯ ಶಕ್ತಿ ಆ ಮೂರ್ತಿಯನ್ನು ಅಲ್ಲಿಂದ ತೆಗೆದುಕೊಳ್ಳಲು ಹೋಗಲು ಬಿಟ್ಟಿಲ್ಲ. ಇದು ದೇವಿಯ ಶಕ್ತಿ. ಈ ಸಂದರ್ಭದಲ್ಲಿ ಹೇಳಬೇಕಂದ್ರೆ, ಚಿತ್ತಾಪುರ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ನಿದ್ರಾವಸ್ಥೆಯಲ್ಲಿ ಮಲಗಿಕೊಂಡಿದೆ. ಈಗಾಗಲೇ ಚಿತ್ತಾಪುರ ಪಟ್ಟಣದಾದ್ಯಂತ ಹಾಗೂ ತಾಲೂಕಿನಾದ್ಯಂತ ಸಾಕಷ್ಟು ಕಳವು ಪ್ರಕರಣಗಳು ದಾಖಲಾದರೂ ಒಂದೇ ಒಂದು ಪ್ರಕರಣ ಭೇದಿಸುವಲ್ಲಿ ಚಿತ್ತಾಪುರ ಪೊಲೀಸ್ ಇಲಾಖೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಚಿತ್ತಾಪುರ ಪೊಲೀಸಿನ ಹಿರಿಯ ಅಧಿಕಾರಿಗಳು ಹೇಗಪ್ಪ ಅಂದ್ರೆ, ರಾಜಕೀಯ ಧುರೀಣರ ಅವರ ಒಂದು ಏನ್ ಹೇಳ್ತಾರಪ್ಪ ಅಂದ್ರ, ಅವ್ರು ಯಾವಾಗ ಬರ್ತಾರ ನಾಯಕರು, ಅವ್ರ ಹಿಂದೆ ಹಿಂಬಾಲಕರಾಗಿ ಕೆಲಸ ಮಾಡುವ ಒಂದು
ಲಕ್ಷ್ಮೀ ಟೇಲರ್, ಬಸವರಾಜ್ ಕುಂಬಾರ್, ಮಲ್ಲಿಕಾರ್ಜುನ್ ಪಾಟೀಲ್ ಪೊಲಕಪಲ್ಲಿ, ಸಂತೋಷ್ ಗಂಜಿ ಹಾಗೂ ಇತರ ಹಿಂದೂ ಬಾಂಧವರು, ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸಾರ್ವಜನಿಕರು ತಾವು ಸಲ್ಲಿಸಿದಂಥ ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕಲಬುರಗಿಯವರಿಗೆ ಕೂಡಲೇ ಮುಂದಿನ ಸೂಕ್ತ ಕ್ರಮಕ್ಕಾಗಿ ಕಳುಹಿಸಿಕೊಡಲಾಗುತ್ತದೆ.
ಚಂದ್ರಶೇಖರ್ ಚಿತ್ತಾಪುರ್, C9 Kannada, Kalaburagi.